ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಮೆ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನೇತೃತ್ವದಲ್ಲಿ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಪ್ರತಿಭಟಿಸಿ ತಾಲೂಕು ದಂಡಾಧಿಕಾರಿಗಳಾದ ರೆಹನ್ ಪಾಷಾರವರಿಗೆ ಮನವಿ ಸಲ್ಲಿಸಿದರು. ಮಳೆಯ ಅತಿವೃಷ್ಟಿಯಿಂದ ಹಾಳಾಗಿರುವ ಈರುಳ್ಳಿ ಮತ್ತು ಟೊಮೆಟೊ ಸೇರಿದಂತೆ ನಷ್ಟ ಉಂಟಾದ ಇತರ ಬೆಳೆಗಳಿಗೆ ಬೆಳೆ ನಷ್ಟ ಪರಿಹಾರ ನೀಡಬೇಕು ಮತ್ತು ಘನ ಸರ್ಕಾರವು ರೈತರ ಸಾಲ ಮನ್ನಾ ಮಾಡಬೇಕು ಹಾಗೂ ಇನ್ನೂರ ತೊಂಬತ್ತೆಂಟು ಸರ್ವೆ ನಂಬರ್ ಉಳ್ಳ ಸರ್ಕಾರಿ ಗೋಮಾಳ ಜಾಗದಲ್ಲಿ ಚರ್ಮ ಕುಶಲಕರ್ಮಿಗಳಿಗೆ ಸಮೂಹ ವಸತಿಗಳನ್ನು ನಿರ್ಮಿಸಲು ಮಂಜೂರಾತಿ ನೀಡಬೇಕು ಮತ್ತು ಹಿರೇಹಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತೆರಡರಲ್ಲಿ ಒಂಬತ್ತು ಎಕರೆ ಮೂವತ್ತೆಂಟು ಸೆಂಟ್ಸ್ ಎಕರೆ ಜಾಗದಲ್ಲಿ ನಿವೇಶನ ಹಂಚಿಕೆ ಆಗಬೇಕು ಮತ್ತು ನಿವೇಶನ ರಹಿತ ಬಡ ಕುಟುಂಬಗಳಿಗೆ ನಿವೇಶನ ದೊರಕುವಂತಾಗಬೇಕು ಹಾಗೂ ವಾಸಿಸಲು ಯೋಗ್ಯವಾದ ಮನೆಯಿಲ್ಲದೆ ಸಮಸ್ಯೆಯಿಂದ ಪರಿತಪಿಸುತ್ತಿರುವ ಬಡ ಕುಟುಂಬಗಳ ನಿರಾಶ್ರಿತರಿಗೆ ಮನೆಗಳನ್ನು ನೀಡಬೇಕು ಎನ್ನುವ ಹಕ್ಕೊತ್ತಾಯಗಳೊಂದಿಗೆ ಪ್ರತಿಭಟನಾಕಾರರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನೆಯ ನೇತೃತ್ವ ವಹಿಸಿದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬೇಡರಡ್ಡಳ್ಳಿ ಬಸರೆಡ್ಡಿ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಹಿರೇಹಳ್ಳಿ ಎಸ್ ರಾಜಣ್ಣರವರು ಸೇರಿದಂತೆ ರವಿಕುಮಾರ್, ಚಂದ್ರಶೇಖರ್ ನಾಯಕ್ ಹಾಗೂ ನೂರಾರು ಪ್ರತಿಭಟನಾಕಾರರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಚಳ್ಳಕೆರೆ ತಾಲೂಕು ವರದಿಗಾರರು ಎಂ ತಿಪ್ಪೇಸ್ವಾಮಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ. ಈ ಸಭೆಯನ್ನು ಕುರಿತು ಮಾನ್ಯ ಶ್ರೀಯುತ ದಂಡಾಧಿಕಾರಿಗಳು ಎರಡು ಮಾತಾಡ್ಬೇಕಂತ ನಾವು ಕೇಳ್ಕೊಂತ ಇದ್ದೀವಿ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಾಗೂ ದಲಿತ ಸಂಘಟನೆಗಳು ಇವರ ಮುಖಾಂತರ ಇವತ್ತೇನು ನೀವು ಪ್ರತಿಭಟನೆ ಮಾಡಿದ್ದೀರಾ, ಈ ಪ್ರತಿಭಟನೆಯಲ್ಲಿ ನೀವು ಕೋರಿರುವಂಥ ಎಲ್ಲ ಅಂಶಗಳನ್ನು ನಾನು ಸರ್ಕಾರಕ್ಕೆ ಕಳಿಸ್ಕೊಟ್ಟು ತಮ್ಮ ಮನವಿನ ಸಂಪೂರ್ಣವಾಗಿ ಯಥಾವತ್ ಏನಿದೆ ಅದನ್ನು ನಾನು ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ ಅಂತ ಇಲ್ಲಿ ಈ ಇದರಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ಅದ್ರ ಜೊತೆಗೆ ತಾವೊಂದು ಸಭೆ ಮಾಡಬೇಕು ಅಂತ ಹೇಳಿದ್ದೀರಾ. ಆ ಸಭೆ ಬಗ್ಗೆ ಇವತ್ತು ನಾನು ಕೆ ಡಿ ಪಿ ಮೀಟಿಂಗ್ ಮುಗಿದ ತಕ್ಷಣ ನಾನು ಎಲ್ಲರ ಜೊತೆಗೆ ಮಾತಾಡ್ಕೊಂಡು ನಿಮಗೆ ದಿನಾಂಕ ನಿಗದಿ ಮಾಡಿ ನಾನು ನಿಮಗೆ ಲೆಟರ್ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನಮ್ಮ ಭಾರತ ದೇಶ ಬಹಳಷ್ಟು ಕೊರತೆಯನ್ನು ಎದುರಿಸ್ತಕ್ಕಂಥದ್ದು. ಒಂದು ಪೆಟ್ರೋಲ್ ಮತ್ತು ಪೆಟ್ರೋಲಿಯಂ ಪ್ರಾಡಕ್ಟ್ಸ್, ಅದನ್ನು ಹೊರದೇಶದಿಂದ ಆಮದು ಮಾಡಿಕೊಳ್ಳೋದು. ಹಾಗೆ ರಸಗೊಬ್ಬರಗಳನ್ನು ಸಹ ಬಹಳಷ್ಟು ಹೊರದೇಶಗಳಿಂದನೇ ಆಮದು ಆಗ್ತಾ ಇರ್ತಕ್ಕಂಥದ್ದು. ಅಲ್ಲಿ ನಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಹಲವಾರು ಸಮಸ್ಯೆಗಳಿದ್ದಕ್ಕೆ ಆ ವ್ಯತ್ಯಯ ಆಗಿರ್ತಕ್ಕಂಥದ್ದಿದೆ. ಈಗ ಎಲ್ಲಾ ಪ್ರಯತ್ನಗಳ ಪೂರಕವಾಗಿ ಆ ಸಮಸ್ಯೆಯನ್ನು ತಿಳಿಯಾಗಿರ್ತಕ್ಕಂಥದ್ರಿಂದ ನಿಮಗೆ ಬೇಕಾಗುವಷ್ಟು ರಸಗೊಬ್ಬರಗಳು ದೊರೆಯುತ್ತೆ.
ಈಗ ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲರೂ ಕೂಡ ಕೆಲಸ ಮಾಡ್ತೀರಿ, ಆದ್ರೆ ಕೆಲವು ಯಾರಾದ್ರೂ ದೂರು ಕೊಟ್ರೆ ಕೆಳ ಹಂತದ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ತಮ್ಮ ಗಮನಕ್ಕೆ ತರ್ತಾರೆ, ದೊಡ್ಡವರು ಹೇಳಿ ಮಾಡಿಸ್ತಾರೆ ಅಂತ. ನೀವು ಕೂಡ ನಿರ್ಲಕ್ಷ್ಯ ಮಾಡಿದಾಗ ಗೌರವ ಕಳ್ಕೊಳ್ಳೋದು ನೀವು. ನಾವು ನೇರವಾಗಿ ಹೇಳ್ತೀವಿ, ಆ ಆ ಪತ್ರವನ್ನ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಕೆಲಸ ಮಾಡಿಸೋ ಕೆಲಸವನ್ನ ನೀವು ಮಾಡಬೇಕು ಅಂತೇಳಿ ಮತ್ತೊಮ್ಮೆ ಒತ್ತಾಯ ಮಾಡ್ತಾ, ಮುಂದಿನ ವಾರದಲ್ಲಿ ಸಭೆ ಕರೆದು ಇಡೀ ತಾಲೂಕಿನ ಸಂಪೂರ್ಣ ಎಲ್ಲ ಸಂಘಟನೆಗಳು ಕರೀರಿ, ಎಲ್ಲ ಸಾಮಾನ್ಯ ರೈತರು, ರೈತ ಮುಖಂಡರುಗಳು ಯಾರೇ ಇರಲ್ಲ ಅವರು ಅವ್ರ ಸಮಸ್ಯೆ ಹೇಳ್ಕೊಳ್ಳಿ. ನಮ್ಮ ನಾವು ಒಬ್ಬರು ಕರೀರಿ ಇಬ್ಬರು ಕರೀರಿ ಅಂತ ಹೇಳಲ್ಲ, ಇಡೀ ಸಮಗ್ರವಾಗಿ ಚರ್ಚೆ ಮಾಡೋದಕ್ಕೆ ಒಂದು ಸಭೆ ಕರಿಬೇಕು ಅಂತ ಮತ್ತೆ ತಾಲೂಕು ಆಡಳಿತದ ಒತ್ತಾಯ ಮಾಡ್ತಾ ನಾವು ಈ ಚಳವಳಿಯನ್ನ ಘೋಷಣೆ ಮೂಲಕ ಮುಗಿಸ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಏನೇ ಬರಲಿ, ಏನೇ ಬರಲಿ, ಶಾಂತಿ.